Friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವಾಗ ಆಫ್ಟರ್ನೂನಿಂದ ನನ್ನ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅಕ್ಕ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಲೈಟಾಗಿ ಆಫ್ಟರ್ನೂನ್ಗೆ ಬಿರಿಯಾನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಈವ್ನಿಂಗು ಏನಾದ್ರೂ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು. ಚಂದು, ನಾನು, ಅಕ್ಕ, ಮದನ್ ನಾಲ್ಕೇ ಜನ ಇರೋದು. ಇನ್ನೆಲ್ಲ ಅವರವರ ಕೆಲ್ಸಕ್ಕೆ ಹೋಗಿದ್ದಾರೆ. ಹಂಗಾಗಿ ನಾಲ್ಕು ಜನಕ್ಕೆ ಲೈಟ್ ವೆಯ್ಟಾಗಿ ಬಿರಿಯಾನಿ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಸೊ ಒಂದು ಜಾರ್ಗೆ ಎಲ್ಲ ರೀತಿ ಮಸಾಲೆಗಳನ್ನ ಹಾಕೊಂಡಿದ್ದಾರೆ. ಆನಿಯನ್, ಟೊಮೊಟೊ ಎಲ್ಲ ಕುಯ್ಕೊಳ್ತಾ ಇದ್ದಾರೆ. ಸ್ವಲ್ಪ ಚಿಕನ್ ತೊಗೊಂಡಿದ್ದೀವಿ. ಫೋರ್ ಮೆಂಬರ್ಸ್ಗಾಗಿರೋದ್ರಿಂದ ಕಡಿಮೆನೇ ಮಾಡ್ಕೊಳ್ತಾ ಇದ್ದೀವಿ. ಹಿಂಗಾಗಿ ಏನಿವು ಎಲ್ಲ ಇಲ್ಲಿ ಸೈಡ್ ಬಲ್ಲಿ ನಾನೇ ನೋಡಿಲ್ಲ ಫ್ರೆಂಡ್ಸ್, ಈ ಥಿಂಗ್ಸ್ಗಳನ್ನ ನಾನೇ ನೋಡಿರಲಿಲ್ಲ.
ಹ್ಞೂ ಏನ
ಪಿಂಗಾಣಿ
ಮೊದಲು ಉದ್ದಿನ ಬೇಳೆ ಇಲ್ಲ.
ನೀನು ತಗೊಂಡಿದ್ದೀಯ ಅಂತಲೇ ಗೊತ್ತಿರಲಿಲ್ಲ ನನಗೆ. ಏನೇನು ಇಟ್ಟಿದ್ಯಾ?
ಉಪ್ಪು, ಸಕ್ಕರೆ, ಟೀ ಪುಡಿ, ಅಳ್ಳುಪ್ಪು, ಪುಡಿ ಉಪ್ಪು.
ಅಜ್ಜಿದ್ದಿರ ಕಾಲದಲ್ಲಿ ಇದೇ ಥರ ಅಂತ ಇರ್ತಿದ್ದು, ಆದರೆ ಅದು ಮಡ್ಕೆಲಿ ಮಾಡ್ಕೊತಿದ್ರು ಅವರು, ಅಲ್ವಾ
ಮೊದಲು ಉದ್ದಿನ ಬೇಳೆ ಇಲ್ಲ,
ಫ್ರೆಂಡ್ಸ್? ಆ್ಯಕ್ಚುಲಿ ನನಗೆ ಈ ಥರ ತುಂಬ ಇಷ್ಟ ಆಗುತ್ತೆ.
ಉದ್ದಿನ ಬೇಳೆ
ವಾ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇತ್ತು ಅಂತಿದ್ದಲ್ಲ, ಅದಕ್ಕೆ ಮರ್ತ್ಕೊಂಡು ಬಂದಿದ್ಯಾ. ಸೊ ಅಕ್ಕ
ದೋಸೆಗೆ ಉದ್ದಿನ ಬೇಳೆ ಹಾಕ್ತಾನೆ ಚೆನ್ನಾಗಿರುತ್ತಾ?
ಸಂಜೆ ರಾತ್ರಿ ತಗೊಬರ್ತೀನಿ,
ಆ ಮುರಿಬಾರ್ದು ಅದು.
ಅಕ್ಕ ಅಕ್ಕನ ಕಿಚನ್ ನೋಡಿ ಯಾವ ರೀತಿ ಇದೆ ಅಂತ.
ಮಧ್ಯಾಹ್ನ ತಗೊಬರ್ತೀನಿ ಬಿಡಿ. ಸುಸ್ತೈತೈತಿ,
ತಂದ ಒಳಗೆ ಹಾಕ್ಬಿಡಪ್ಪ.
ಸುಸ್ತೈತೈತಿ.
ಈಗ ಲಾಸ್ಟ್ ನಿನ್ಗೆ ತಾನೆ.
ಫ್ರೆಂಡ್ಸ್, ಅಕ್ಕವ್ರ ಮನೆ ಇಷ್ಟು ಕಿಚನ್ ತುಂಬ ದೊಡ್ಡದಾಗಿದೆ. ನಮ್ಮನೆ ಕಿಚನ್ಕಿಂತ ಫುಲ್ ದೊಡ್ಡಕ್ಕೈತೆ ಇದು. ಈ ಕಡೆ ಸಮ್ ಈ ಕಡೆ ಎಲ್ಲ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡಿದ್ದಾರೆ. ಈ ಕಡೆ ಬಂದು ಗ್ಯಾಸ್ ಗ್ಯಾಸ್ ಮತ್ತು ಸಿಲಿಂಡರ್ ಕೆಳಗಡೆ ಎಲ್ಲ ಆರ್ಗನೈಸ್ ಮಾಡ್ಕೋಬೋದು ಸಾಮಾನು. ಸೊ ಈಗ ಅಕ್ಕ ಮಾಡ್ತಾ ಇದ್ದಾರೆ, ಮಾಡಲಿ. ಇಂಥ ಬೇಬಿ ಅವ್ರದ್ದು ಆದ ಸೌಂಡ್ ಬಂತು. ದೇವ್ರ ಮನೇಲೂ ಕೂಡ ದೀಪ ಹಚ್ಚಿದ್ದಾರೆ. ಯಾವುದೋ ಕಾಲ್ ಬಂತು ಚಂದು.
ಹ್ಮ್ ಸುಮ
ಸೊ ನನ್ನ happy place, happy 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 place ಬಂದೆ ಈಗ. ಲಕ್ಕಿ ಗಲಾಟೆ ಮಾಡ್ತಾ ಇದ್ದಾನೆ, ಅದಕ್ಕೆ ಬೈತಾ ಇದೆ ಈಚೆ ಕಡೆ. ಸೊ ನಾನಿದು ಹ್ಯಾಪಿ ಪ್ಲೇಸ್ ಅಂತಲೇ ಹೇಳ್ಬೋದು. ಒಂಥರ ಇಷ್ಟ ಆಗುತ್ತೆ ನನಗೆ ಮಿರರ್ ಅಂದ್ರೇ. ಸೊ ಮಿರರ್ ಮೇಲೆಲ್ಲ ಧೂಳು ಕೂತ್ಕೊಂಡ್ಬಿಟ್ಟೈತೆ, ಅದಕ್ಕೆ ಹಂಗೆ ಕಾಣಿಸ್ತೈತೆ.
ಫ್ರೆಂಡ್ಸ್, ಇವಾಗ ಹೇರು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಸೊ ಎಲ್ಲರೂ ಹೆಂಗೆ ಹೇಳ್ತಾರೆ ಅಂದರೆ ಬಾಣಂತನ ಟೈಮಲ್ಲಿ ಫುಲ್ ಹೇರೆಲ್ಲ ಉದ್ರೋಗ್ಬಿಡುತ್ತೆ ಹೆಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ನನ್ನ ಹೇರ್ ಬೆಳೀತಾ ಇದೆ, ನೋಡೋಣ ಉದ್ರೋಗ್ಬಿಡುತ್ತಾ ಹೇಗೆ ಏನು ಅಂತ. ಇವಾಗ ಒನ್ ಓ ಕ್ಲಾಕ್ ಏನೋ ಆಗಿದೆ, ಬಟ್ ಬಿಸಿಲು ಕಣ್ಣೇ ಬಿಡೋಕ್ಕಾಗಲ್ಲ. ಫ್ರೆಂಡ್ಸ್, ಇತ್ತೀಚೆಗೆ ಮನೆ ಒಳಗಡೆ ಇದ್ದು ಇದ್ದು ನನಗಂತೂ ಬಿಸಿಲು ಅಂದ್ರೇ ಸಾಕು, ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ರೂಢಿ ಮಾಡ್ಕೋಬೇಕು ಅಂದ್ಬಿಟ್ಟು ಅವಾಗವಾಗ ಈ ಥರ ಬಿಸಿಲು ಬರ್ತಾ ಇರ್ತೀನಿ. ಒಂಥರ ಎನಿ ಟೈಮು ಒಳಗಡೆನೆ ಮನೆ ಒಳಗಡೆನೆ ಇದ್ದು ಇದ್ದು ಹೊರ್ಗಡೆ ಅಂದರೆ ಸಾಕು ಕಣ್ಣು ಬಿಡೋಕ್ಕೂ ಕೂಡ ಆಗಲ್ಲ. ಇದೊಂದರಲ್ಲಿ ಎಷ್ಟು ಮಗ್ಗಲು ಬಿಟ್ಟಿದೆ ಅನ್ಬೇಡ, ತುಂಬ ಬಿಟ್ಟಿದೆ ದಾಸವಾಳದ ಮಗ್ಗಲು. ಫ್ರೆಂಡ್ಸ್, ಎಲ್ಲರಿಗೂ ಹಂಗೆ ಏನೋ ಗೊತ್ತಿಲ್ಲ, ನನ್ಗೆ ಬಿಸಿಲು ಬಂದ ತಕ್ಷಣ ಅಕ್ಷಿ ಬಂದಂಗೆ ಆಗ್ತಾ ಇದೆ. ಹಾಂ, ಕುಯಿಂಗ್ ಕಿಂಗ್ ಕುಯಿಂಗ್ ಕುಯಿಂಗ್. ಏನಮ್ಮ ನಿಂದು ಕತೆ? ಓದಿತ್ಯಾ ನನ್ನ?
ನಿಮಗೆ ರೆಡಿ ಮಾಡ್ತಾ ಇದೆ,
ಓದಿತ್ಯಾ?
ಕೇಳ ಮಾಡೋಣ,
ಹಾಂ,
ಬಿರಿಯಾನಿ ಮಾಡ್ತಾ ಇದ್ದೀನಿ.
ಓದಿತ್ಯಾ?
ಕೇಳ ಮಾಡೋಣ.
ಬೈತು ಬಾ,
ಕ್ಯಾರಮ್ ನನಗೆ ಇಂಟ್ರೆಸ್ಟ್ ಇಲ್ಲ.
ಬೈತು ಬಾರ. ಎಲ್ಗೋ ಹೋಯ್ತೀನಂದೆ ಇವತ್ತು, ಗಾಡಿ ಕೊಡು ಅಂತ ಅಂದೆ.
ಫ್ರೆಂಡ್ಸ್, ಸಂಡೇ ಸ್ಪೆಷಲ್ ರೆಡಿಯಾಗಿದೆ, ತಿಂತಾ ಇದ್ದೀನಿ. ಫ್ರೆಂಡ್ಸ್, ಅಕ್ಕ ಬಿರಿಯಾನಿ ಮಾಡ್ಕೊಡ್ತಾ ಇದ್ದಾರೆ, ತಿಂತಾ ಇದ್ದೀನಿ. ಸೊ ಅಕ್ಕ ನಾನ್ ವೆಜ್ ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ರೆಸಿಪಿಗಳನ್ನ ಕ್ಯಾಪ್ಚ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ, ಬಟ್ ಆಗೋದೇ ಇಲ್ಲ. ಇನ್ಮೇಲೆ ನೋಡೋಣ, ಅಕ್ಕನ ಕೈಲಿ ರೆಸಿಪಿ ವಿಡಿಯೋಗಳನ್ನ ಮಾಡ್ಸೋಣ.
ಲೇ ವಿಡಿಯೋ ಹಾಕ್ಬೇಡ ಕಣ, ಗಾಳಿ ತಿಂದಾಗ ತಿಂತಾರೆ ಅನ್ಕೊಬಿಟ್ಟರು.
ಯಾಕೆ ಎಲ್ಲರೂ ತಿನ್ನೋ ಥರನೇ ತಾನೇ ತಿಂತಿರೋದು.
ಅಷ್ಟು ಅಪ್ಪ ಕಾಣಿಸ್ತೈತಲ್ಲ ವಿಡಿಯೋದ, ತಟ್ಟಲ್ಲಿ ನೋಡು ಸ್ವಲ್ಪ ಐತೆ, ವಿಡಿಯೋದ ಅಷ್ಟೊಂದು ಕಾಣಿಸ್ತೈತೆ.
ನನ್ನ ಸಬ್ಸ್ಕ್ರೈಬ್ಗಳು ಏನು ಅನ್ಕೊಳ್ಳಲ್ಲ ಅಲ್ವಾ ಫ್ರೆಂಡ್ಸ್? ಯಾರು ಕಣ್ಣು ಹಾಕಲ್ಲ ತಾನೇ? ನಾನು ತಿನ್ನೋದೇ ಸ್ವಲ್ಪ,
ಹ್ಮ್
ಆದ್ರೂ ಇಷ್ಟೊಂದು ತಿಂತಿದ್ದೀನ. ಅದೇ ವಿಡಿಯೋದಲ್ಲಿ ಎಷ್ಟು ಕಾಣಿಸುತ್ತೆ
ವಿಡಿಯೋದಲ್ಲಿ ಹೆಚ್ಚಾಗಿ ಕಾಣಿಸ್ತೈತೆ.
ಚುಚ್ಚಿ ಬೇಕಾ?
ಫ್ರೆಂಡ್ಸ್. ನಾನು ಬಾಣಂತಿ ಫುಡ್ಡು ರೆಸಿಪಿನ ಏನೇನು ಮಾಡ್ತಾರೋ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಯಾರು ಗೆದ್ದಿತ್ತು ಮಗನ?
ಬಟ್ ನಾನು ಆ ವೀಡಿಯೋ ಏನಾದ್ರು ತೆಗಿಯೋಕೆ ಹೋಯ್ತು ಅಂದರೆ ಬೈತಾರೆ. ಸೊ ಬಾಣಂತಿ ಊಟ ಏನು ಕಣ್ಣಸ್ರ, ಹ್ಞೂ ಕಣ್ಣಸ್ರ ಆಯ್ತದೆ ಅಂತ ಬೈತದೆ ನಮ್ಮಮ್ಮ. ಹಂಗಾಗಿ ನಾನು ಕ್ಯಾಪ್ಚರ್ ತಗೋತಾ ಇಲ್ಲ. ಆಮೇಲೆ ನೋಡೋಣ, ಅಕ್ಕನ ಕೈಲಿ ವೀಡಿಯೋ ಮಾಡ್ಸೋಣ.
ಎಲ್ಲ ತಿಂತವ್ರೆ, ನಾನು ತಿಂತ ಇಲ್ಲ ಅಂತ ಅವಳು.
ಅವಳದು ನಮ್ಮ ಫ್ರೆಂಡ್ಸು ಫ್ರೆಂಡ್ಸ್ ಎಲ್ಲರೂ ತಿಂತಾ ಇದ್ದಾರೆ. ಒಂದು ನಿಮಿಷ, ಅದಕ್ಕೆ ಅವಳು ಕಿರ್ಚ್ತಾ ಇದ್ದಾಳೆ.
ಹ್ಞೂ, ಯಾರು ನೀನು?
ಅಜ್ಜಿ.
ಹೌದಾ? ಯಾವ ಹುಚ್ಚಿ? ಎಲ್ಲಿಂದ ತಪ್ಪಿಸ್ಕೊ ಬಂದೆ?
ಜಸ್ಟ್ ಫ್ಲವರ್ ಶೋ ಇಂದ ತಪ್ಪಿಸ್ಕೊಂಡ್ಬಂದೆ.
ಫ್ರೆಂಡ್ಸ್, ನಾವೆಲ್ಲ ತಿಂತಾ ಇರೋದಕ್ಕೆ ಅವಳು ಗಲಾಟೆ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಅವ್ರ ಜೊತೆ ಕೂತ್ಕೊಂಡು.
ಮಾತಾಡ್ಸ ನೋಡಿ ಹೆಂಗ್ ನೋಡ್ತಾಳ ಅನ್ಕೊಂಡು.
ಸೊ ಎಲ್ಲರೂ ಏನೋ ತಿಂತಾ ಇದ್ದಾರಲ್ಲ, ನಾನು ಮಾತ್ರ ತಿಂತಾ ಇಲ್ವಲ್ಲ ಅಂತ ಕಿರ್ಚ್ತಾ ಇದ್ದಾಳೆ ಅವಳು. ಸೊ ಊಟ ಎಲ್ಲ ಆದಮೇಲೆ ಸಿಗ್ತೀನಿ ಮತ್ತೆ. ಫ್ರೆಂಡ್ಸ್, ರಂಗೋಲಿ ರಿಮೂವ್ ಮಾಡ್ತಾ ಇದ್ದೀವಿ. ಸೊ ಅಕ್ಕ ಪೆಟ್ರೋಲ್ ಹಾಕೊಂಡು ರಿಮೂವ್ ಮಾಡಿದ್ರೆ ಹೋಗುತ್ತೆ ಅಂತ ಹೇಳ್ತು. ರಿಮೂವ್ ಮಾಡ್ತಾ ಇದ್ದಾರೆ, ಹೋಗುತ್ತೆ ಇಲ್ವೋ ಗೊತ್ತಿಲ್ಲ. ಇದು ತುಂಬ ವರ್ಷಗಳೇ ಆಗಿದೆ ಈ ರಂಗೋಲಿ ಬಿಟ್ಟು. ಸೊ ಈ ರಂಗೋಲಿ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಪೈಂಟಲ್ಲಿ ಬಿಡಿಸಿರೋವಂಥದ್ದು, ಅದು ಹೋಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಪೆಟ್ರೋಲ್ ಹಾಕ್ಬಿಟ್ಟು ರಿಮೂವ್ ಮಾಡ್ತಿದ್ದಾರೆ, ಹೋಗುತ್ತೆ ಅಂದ್ಕೊಂಡು. ಪೆಟ್ರೋಲ್ ಹಾಕ್ಬಿಟ್ಟು ರಿಮೂವ್ ಮಾಡಿದ್ರೆ ಹೋಗುತ್ತೆ ಇಲ್ವೋ ನನಗೂ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಕೇಳಿದ್ದು, ಅದಕ್ಕೆ ನಾನು ನೋಡ್ತಾ ಇದ್ದೀನಿ ಹೋಗ್ಬೋದೇನೋ ಅಂತ. ಏನಾದ್ರು ಸಕ್ಸಸ್ ಆಯಿತು ಅಂದರೆ ಈ ಟಿಪ್ನ ನಿಮ್ಗೆ ಕೂಡ ಹೇಳ್ತೀನಿ. ಸ್ಕೂಟಿಲಿ ಸ್ವಲ್ಪ ಅದಕ್ಕೆ ಪೆಟ್ರೋಲ್ ಹಚ್ಕೊ ಬಂದಿದ್ದಾನೆ ಪಾಪ, ಹೋಗ್ಬಿಟ್ಟು ಹಾಕೊಂಡು ರಿಮೂವ್ ಮಾಡ್ತಾ ಇದ್ದಾನೆ, ನೋಡೋಣ ಹೋಗುತ್ತೋ ಇಲ್ವೋ ಅಂತ. ಫ್ರೆಂಡ್ಸ್, ಬಿಸಿಲು ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ. ಯಪ್ಪ, ನನ್ನ ಕೈಲಂತೂ ಬಿಸಿಲು ತಡ್ಕೊಳಕ್ಕೆ ಆಗ್ತಿಲ್ಲ. ಇಲ್ಲಿ ಈಚೆಗಡೆ ಬಂತು ಅಂದರೆ ಒಂಚೂರು ಕಾಲು ಕೂಡ ಇಡೋಕ್ಕಾಗಲ್ಲ ಅಷ್ಟು ಬಿಸಿಲು. ಅಪ್ಪ, ಬಿಸಿಲಲ್ಲಿ ಕೆಲಸ ಮಾಡೋರೆಲ್ಲ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಮ್ಮಣ್ಣ, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೇಗೆ ಮಾಡ್ತಾರೋ ಏನೋ ಪಾಪ, ಛೀ ಅನ್ಸುತ್ತೆ ನೆನ್ಸ್ಕೊಂಡ್ರೆ.
ಇನ್ನೊಂದಿನ ಮಾಡ್ತೀನಿ ಟ್ರೈನ.
ಸೊ ನಾನು ಇಲ್ಲಿಗೆ ಬಂದು ಒಂದು ಎರಡು ನಿಮಿಷ ನನ್ನ ಕೈಲಿ ಬಿಸಿಲು ತಡ್ಕೊಳಕ್ಕಾಗ್ತಿಲ್ವಲ್ಲ, ಅವರು ಸ ಬೆಳಗ್ಗೆ ಹೋಗಿ ರಾತ್ರಿವರೆಗೂ ಅದು ಹೆಂಗಪ್ಪ ಕೆಲಸ ಮಾಡ್ತಾರೆ ಅಂತ ಜಸ್ಟ್ ನೋ ಅನ್ನಿಸ್ತಾ ಇದೆ ಸೀರಿಯಸ್ಲಿ. ತರಕಾರಿ ವ್ಯಾಪಾರ ಅಲ್ವಾ ಮಾಡೋದು ನಮ್ಮ ಮನೇಲೆಲ್ಲ. ಸೊ ಅವರೆಲ್ಲ ಹೆಂಗೆ ಮಾಡ್ತಾರೋ ಪಾಪ ಛೀ. ಒಂದೆರಡು ನಿಮಿಷ ನಮ್ಮ ಕೈಲಿ ಬಿಸಿಲು ತಡ್ಕೊಳಕ್ಕಾಗ್ತಿಲ್ಲ. ಇನ್ಮೇಲಂತೂ ಬೇಸಿಗೆಗಾಲ ಇನ್ನೂ ಆಗೋದೇ ಇಲ್ಲ. ಬಟ್ ಕಷ್ಟಪಟ್ಟರೆ ಮುಂದೆ ಸುಖ ಅಂತ ಹೇಳ್ತಾರೆ. ನಮ್ಮ ಅಮ್ಮವ್ರಿಗೆ ಅದು ಯಾವತ್ತು ಸುಖ ಬರುತ್ತೋ ಏನೋ ಗೊತ್ತಿಲ್ಲ. ಪ್ರತಿಯೊಬ್ಬರು ಕಷ್ಟಪಡ್ತಾರೆ ನಮ್ಮ ಮನೇಲಿ. ಅದು ಯಾವತ್ತು ಒಳ್ಳೆ ದಿನಗಳು ನಮ್ಮ ಪಾಲಿಗೆ ಬರುತ್ತೋ ಏನೋ ಗೊತ್ತಿಲ್ಲ. ಆದಷ್ಟು ಬೇಗ ಬರಲಿ ನಮ್ಮ ಅಪ್ಪ ಅಮ್ಮ ಆ್ಯಂಡ್ ಅವರು ಮನೇಲಿ ಕೂತ್ಕೊಂಡು ತಿನ್ನುವಂಥ ಟೈಮ್ ಬರಲಿ ಅಂತ ನಾನು ಯಾವಾಗಲೂ ದೇವ್ರ ಹತ್ರ ಕೇಳ್ಕೊಳ್ತಾನೆ ಇರ್ತೀನಿ. ಯಾಕಂದರೆ ಅವ್ರು ನಾನು ಬುದ್ಧಿ ಕಣ್ ನನ್ನ ಬುದ್ಧಿ ಬಂದಾಗಿಂದನೂ ಬರೀ ಕೆಲಸ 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 ಇದನ್ನೇ ತುಂಬ ಕಷ್ಟಪಟ್ಟಿರೋದು ನೋಡಿದ್ದೀನಿ ನಮ್ಮ ಮನೇಲಿ. ಸೊ ಅವೆಲ್ಲ ನೋಡಿದಾಗ ನೆನೆಸ್ಕೊಂಡಾಗ ಬೇಜಾರಾಗ್ತಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಅನಿವಾರ್ಯ, ಹಾಗಾಗಿ ಮಾಡ್ತಾಯಿದ್ದಾರೆ.
ಫ್ರೆಂಡ್ಸ್, ಅರ್ಧ ಹೋಯ್ತು ಟ್ರೈ ಮಾಡಿದ್ದಕ್ಕೆ. ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿದೆ. ಸೊ ನಾವು ಸ್ವಲ್ಪ ಮಲಗಿದ್ದು ಎದ್ದೊಳೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಚಂದು ಮೇಡಮ್ ಅವರಂತೂ ಡ್ಯಾನ್ಸ್ ಕಲಿಯೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಫ್ರೀ ಟೈಮಲ್ಲೆಲ್ಲ ಡ್ಯಾನ್ಸ್ ಕಲಿಯೋದು. ಫ್ರೆಂಡ್ಸ್, ಸಾಂಬಾರ್ ಪೌಡ್ರು ಮಾಡ್ತಾ ಇದ್ದೀವಿ. ಸೊ ಅಕ್ಕಂಗೆ ಗೊತ್ತು ಎಷ್ಟೆಷ್ಟು ಹಾಕ್ಬೇಕು ಏನೇನು ಅಂತ. ಮಟನ್ ಸಾಂಬಾರ್ ಪೌಡರ್ ಮತ್ತು ಬೇಳೆ ಸಾಂಬಾರ್ ಪೌಡರ್ ಎರಡನ್ನೂ ಕೂಡ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ತಾ ಇದ್ದೀನಿ. ಹೆಲ್ಪ್ ಅಂದರೆ ಏನು ಗೊತ್ತಾ, ಇದು ತಗೊಂಡು ಅರಿಶಿನ ಕುಟುಕ್ತಾ ಇದ್ದೀನಿ.
ಪಾರ್ಕ್ ಹೋಯ್ತವ್ನೆ.
ಪಾರ್ಕ್ ಹೋಯ್ತಿದ್ಯಾ?
ಸೊ ಮೆಣಸಿನ್ಕಾಯಿ ಎಲ್ಲ ಈ ಥರ ಜಜ್ಜಿದ್ದಾರೆ. ಆಲ್ರೆಡಿ ಮೆಣಸಿನ್ಕಾಯಿ ಎಲ್ಲ ಪುಡಿ ಮಾಡಿದ್ದಾರೆ, ಕೊತ್ತಂಬರಿ ಎಲ್ಲ ಪುಡಿ ಮಾಡಿದ್ದಾರೆ. ಘಾಟ್ ಘಾಟು ಪುಡಿ ಆಯ್ತಿಲ್ಲ. ಹ್ಞೂ, ಅರಿಶಿನ ಪುಡಿನೇ ಆಯ್ತಿಲ್ಲ. ಎರಡೆರಡು ಭಾಗ ಮಾಡಿದ್ರು ಸಾಕಲ್ವಾ?
ಏಯ್ ಬೈತಾರೆ
ಮಿಲ್ಲನ್ನೋದು ಎಷ್ಟಾಯ್ತು? ಹ್ಞೂ, ಇರ್ಬೇಕೆ ತಾನು ತಕೋಗೋದು. ಅಂಥದ್ರಲ್ಲೂ ಮೆಣ್ಸಿನ್ಕಾಯಿ. ಫ್ರೆಂಡ್ಸ್, ಮಿಲ್ಗಳಿಗೆ ಹೆಂಗಂತಂದರೆ ಮೆಣ್ಸಿನ್ಕಾಯಿನ ಆಲ್ಮೋಸ್ಟ್ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಹೋಗಿರ್ಬೇಕು. ಮತ್ತು ಅರಿಶಿನ ಮಿನಿಮಮ್ ಇದಕ್ಕಿಂತ ಚಿಕ್ಕ ಕಾರು ಮಾಡಿರ್ಬೇಕು, ಇಲ್ಲಾಂದರೆ ಬಿಡೋರು ಬೈತಾರಂತೆ. ಹೋಗೋದೇ ಬಿಡ್ಸೋಕ್ಕೆ ತಾನೆ, ಅದರಲ್ಲಿ ಏನು ಆದರೂ ಬೈತಾರೆ. ಹಾಗಾಗಿ ಕುಟುಕ್ತಾ ಇದ್ದೀನಿ. ಆಹಾ ಫ್ರೆಂಡ್ಸ್, ಪ್ಯೂರ್ ಅರಿಶಿನ ಎಷ್ಟು ಗಮ್ ಗಮ್ ಅಂತಿದೆ ಗೊತ್ತಾ? ಸೊ ನಮ್ಮ ಅಮ್ಮಂಗೆ ಫ್ರೀ ಆಗ್ತಾ ಇಲ್ಲ, ವ್ಯಾಪಾರಕ್ಕೆ ಹೋಗ್ತಾ ಇರುತ್ತೆ. ಸೊ ಉಡಿ ಸಾಮಾನು ಇಲ್ಲ ಅಂದ್ರೆ ಒಂದು ವಾರದಿಂದನೂ ಒಣೆ ಆಗ್ತಾನೆ ಇತ್ತು ಅಮ್ಮ. ಇವಾಗ ಅಮ್ಮ ಬರೋಷ್ಟ್ರಲ್ಲಿ ಅಕ್ಕನೇ ಮಾಡಿಸ್ತಾ ಇದ್ದಾರೆ. ಸೊ ಅಮ್ಮಂಗೆ ಸರ್ಪ್ರೈಸ್. ಅಮ್ಮ ಹೇಳಲ್ಲ, ರಾತ್ರಿಗೆ ಬಂದಮೇಲೆ ಸಾಂಬಾರ್ ಪೌಡ್ರು ನೋಡ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಆ ಮೂಗಿ ಉರಿ ಬತ್ತು ಅಲ್ವಾ ಫ್ರೆಂಡ್ಸ್? ಬರೀ ಗಾ ಈ ಘಾಟ್ ಕುಡ್ದು ಕುಡ್ದೆ ಉರಿ ಬಂದ್ಬಿಡ್ತು ಬರೀ ಒಂದೇ ನಿಮಿಷಕ್ಕೆ. ಅಮ್ಮ ಯಪ್ಪ
ಮಮ್ಮಿ ಕೆಂಬೇಡಿ ಮಮ್ಮಿ.
ಫ್ರೆಂಡ್ಸ್, ಘಾಟ್ ಘಾಟು.
ಅದೇನು ಹಾಕ್ತಾರದು? ಹಿಂಗೂ ಹಾಕ್ತಾರಾ? ಮತ್ತೆ ಹಾಕಿ ಬರ್ತಾ ಇದೆ. ಮನೆ ಹತ್ರ ನಮ್ಮ ಮನೆ ಒಳಗಡೆ ತಿರುಗಾಡ್ತೀನಿ, ಗೇಟಿಂದ ಈಚೆ ಹೋಗಲ್ಲ. ಸೊ ಅಣ್ಣಂತಂದಲ್ಲಿ ಹಿಂಗೆಲ್ಲ ತಿರುಗಾಡ್ತಿದ್ದೀರಾ ಅಂತ ಅನ್ಕೋಬೋದು. ಒಳಗಡೆ ಇದ್ದು ಇದು ಬೋರ್ ಆಗುತ್ತೆ ಅಲ್ವಾ? ಹಿಂಗೆ ಬಿಸಿಲಿಲ್ದಿರೋ ಟೈಮಲ್ಲಿ ಬಂದು ಸ್ವಲ್ಪ ವಾಕ್ ಮಾಡಿಕೊಂಡು ಇರ್ತೀನಿ. ಸ್ವಲ್ಪ ಆ್ಯಕ್ಟಿವ್ ಆಗು ಕೂಡ ಇರಬೇಕು. ಅದೇ ಮೈಂಡ್ಸೆಟ್ ಏನಾದ್ರು ಫಿಕ್ಸ್ ಆಗಿಬಿಟ್ರೆ ಮುಂದಕ್ಕೆ ಸೋಂಬೇರಿ ಆಗಿಬಿಡ್ತೀವಿ, ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಆಮೇಲೆ ಮನೇಲಿ ತಿನ್ನೋದು, ಉಣೋದು, ಮಲ್ಕೋದು ಹಂಗೆ ಆಗ್ಬಿಟ್ರೆ ಮುಂದಿನ ಕತೆಗಳು ಏನಾಗಬೇಕಲ್ವಾ? ಹಂಗಾಗಿ ಚೆನ್ನಾಗಿ ಮೂರು ತಿಂಗಳು ರೆಸ್ಟ್ ಮಾಡಾಯಿತು. ಇನ್ಮೇಲೆ ಸ್ವಲ್ಪ ನನ್ನ ಕೆಲಸಗಳನ್ನ ನಾನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮಾಡಲೇಬೇಕು, ಯಾಕಂದರೆ ಮುಂದಕ್ಕೆ ನಾನು ಅದೇ ರೂಢಿ ಆಗ್ಬಿಡ್ತು ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನಾನು ನಮ್ಮ ಹಸ್ಬೆಂಡ್ ಮನೆಗೆ ಹೋದ್ಮೇಲೆ ಇದೇ ಥರ ರೂಢಿಯಾಗಿರೋಕ್ಕಾಗಲ್ಲ. ಸೊ ನನ್ನ ರೊಟೀನ್ ಏನಿರುತ್ತೆ ಆ ರೊಟೀನ ನಾನು ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಈಗಿಂದನೇ ಅಭ್ಯಾಸ ಹಾಕ್ತಾ ಇದ್ದೀನಿ. ಸೊ ಕೆಲವರು ಕೇಳ್ತಾ ಇರ್ತೀರ, ಸ್ವೆಟರ್ ಹಾಕಲ್ಲ, ಸಾಕ್ಸ್ ಹಾಕಲ್ಲ, ಕಾಟನ್ ಹಾಕಲ್ಲ ಆ್ಯಂಡ್ ಕಪ್ ಹಾಕಲ್ಲ ಅಂತೆಲ್ಲ. ಕಪ್ಪ ನಾನು ಆ್ಯಕ್ಚುಲಿ ಹಾಕ್ತಾಯಿದ್ದೆ, ಇವಾಗ ಮಲಗಿದ್ದಾದ್ಮೇಲೆ ಅಳಿಸೋಗ್ಬಿಟ್ಟಿದೆ ಅಷ್ಟೇ. ಸೊ ಹಾಕ್ತೀನಿ ಸ್ವೆಟರ್ಸು, ಸಾಯಂಕಾಲ ಮಲ್ಕೋಬೇಕಾದ್ರೆ ಹಾಕ್ತೀನಿ. ಆ್ಯಂಡ್ ಇವಾಗೆಲ್ಲ ನನಗೆ ತುಂಬ ಸೆಕೆ ಆಗುತ್ತೆ, ಹಂಗಾಗಿ ಸ್ವೆಟರ್ಸ್ ಏನೂ ಹಾಕಲ್ಲ ಅಷ್ಟೇ. ಬಟ್ ಕಾಟನ್ ಯಾವಾಗಲೂ ಹಾಕಿರ್ತೀನಿ. ನಾನು ನಾನು ಕೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಕೇರ್ ಮಾಡೋದಕ್ಕೆ thank you, thank you so much. ನನಗೂ ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ಕೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನನಗಾಗಲಿ ಪಾಪುಗಾಗಲಿ ಯಾವುದೇ ರೀತಿ ಶೀತ ಅನ್ನೋದಿಲ್ಲ. ನಂದು ಸ್ವಲ್ಪ ಹೀಟ್ ಬಾಡಿಯೇ ಆಗಿರೋದ್ರಿಂದ ನನಗೆ ಬೇಗ ಯಾವುದೇ ರೀತಿ ಶೀತ ಆಗಲ್ಲ. ಸೊ ಹಾಗಾಗಿ ಇವಾಗ ಎಲ್ಲ ಮನೆ ಮುಂದೆ ಬಾಗಿಲ ಹತ್ರ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ಗ್ಯಾಸ್ ಇಲ್ಲೇ ಇಟ್ಕೊಂಡಿದ್ದೀವಿ. ಅಕ್ಕ ಇಲ್ಲೇ ಎಲ್ಲನೂ ಉರಿಯೋಕ್ಕೆ, ಉಡಿ ಸಾಮಾನು ಉರಿಯೋಕ್ಕೆಲ್ಲನೂ ಇಲ್ಲೇ ಇಟ್ಕೊಂಡಿತ್ತು. ಸೊ ಹಂಗಾಗಿ ಯಾಕಂಗೆ ಇನ್ನೊಂದು ಐದು ನಿಮಿಷ ಹೆಲ್ಪ್ ಮಾಡಿಕೊಟ್ಬಿಡೋಣ, ಮಿಲ್ಗೆ ಹೋಗ್ತಾರೆ ಅವರು. ರಾಗಿ ತೊಳೆದು ಹೊಡಿಯೋಕ್ಕೆ ಹಿಡ್ಕೊಂಡಿರ್ತೈತೆ.
ಹ್ಮ್.
ತೋರ್ಸು, ಪರವಾಗಿಲ್ಲ ತೋರ್ಸೆ.
ಏಯ್ ಬಾ.
ಫ್ರೆಂಡ್ಸ್ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್ ಅಕ್ಕ ಹೋಗಿ ಬಿಡಿಸ್ಕೊಂಡು ಬಂತು. ಬೇಳೆ ಸಾಂಬಾರು ಪೌಡರ್ ಮತ್ತು ಮಟನ್ ಸಾಂಬಾರು ಪೌಡರು, ಆಮೇಲೆ ಹಪ್ಳ ಮಾಡೋಕ್ಕೆ ಅಕ್ಕಿ ಹಿಟ್ಟು, ಹಾಗೆ ರಾಗಿ ಹಿಟ್ಟು, ಆಮೇಲೆ ಇನ್ನೇನು ಅಚ್ಚ ಮೆಣಸಿನಕಾಯಿ ಪೌಡರ್. ಸೊ ಸಾಂಬಾರು ಪೌಡ್ರ್ ಮಾಡ್ಕೊಳ್ಳೋ ಟೈಮಲ್ಲಿ ಈ ಥರ ಸಪ್ರೇಟ್ ಒಂದು ಎರಡು ಕೆ ಜಿ ಮೆಣಸಿನ್ಕಾಯಿನೂ ಕೂಡ ಪುಡಿ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದರೆ ಹೊರ್ಗಡೆ ತಗೊಳ್ಳೋ ಬದಲು ಮನೇಲೆ ಈ ಥರ ಮಾಡೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು. ಅದು ಚಿಕನ್ ಏನಾರು ಮಾಡಿದಾಗ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ತುಂಬ ಖಾರ ಇರುತ್ತೆ. ಪ್ಯೂರ್ ಬರೀ ಮೆಣಸಿನ್ಕಾಯಿ ಪೌಡರೇ ಆಗಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಪ್ಯೂರ್ ಬರೀ ಮೆಣಸಿನ್ಕಾಯಿ ಪೌಡರು ಆ್ಯಂಡ್ ಅದು ಬೇಳೆ ಸಾಂಬಾರು ಪೌಡರು, ಇದು ಮಟನ್ ಸಾಂಬಾರು ಪೌಡರು.
ಇದು ಅಕ್ಕಿ ಹಿಟ್ಟು ಹಪ್ಪಳ ಮಾಡೋಣ ಅಂದ್ಬಿಟ್ಟು ಅಲ್ಲೊಂದು ಚೀಲ ಆಯ್ತಲ್ಲ, ಅದು ರಾಗಿ ಹಿಟ್ಟು. ಇಷ್ಟನ್ನು ಅಕ್ಕ ಒಬ್ಬರೇ ಮದನನ ಜೊತೆ ಹೋಗಿ ಬಿಡಿಸ್ಕೊಂಡು ಬಂದಿದ್ದಾರೆ. ಅಮ್ಮಂಗೆ ಎಷ್ಟೋ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಕಮ್ಮಿ ಆಯಿತು. ನಾಳೆ ಮಾಡ್ಕೊಟ್ಟು ಮಾಡಬೇಕು ಅಂತ ಹೇಳ್ತಾಯಿದ್ರು, ಎಷ್ಟೋ ಕೆಲಸ ಕಮ್ಮಿ ಆಯಿತು. ಸೊ ಇಷ್ಟು ಪೆಪ್ಪರ್ ಪೌಡರ್ ಮತ್ತು ಗರಂ ಮಸಾಲೆನ ಆಲ್ರೆಡಿ ಮಾಡಿಟ್ಟಿದ್ದಾರೆ. ಸೊ ಯಾವುದೂ ಕೂಡ ಅಂಗಡೀಲಿ ತರಲ್ಲ, ಎಲ್ಲ ಮನೇಲೇ ಮಾಡಿಡುತ್ತೆ. ಅಕ್ಕ ಗರಂ ಮಸಾಲೆನೂ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗೈತೆ ಅದ್ರ ರಿಸಲ್ಟ್ ಕೂಡ. ಅದನ್ನು ಕೂಡ ಶೇರ್ ಮಾಡಿಸ್ತೀನಿ ಯಾವಾಗಾರು ಒಂದ್ಸಲಿ. ಇವಾಗ ಇದೇ ಸುಮ್ಮ ಸುಮ್ಮನೆ ತಂದುಬಿಟ್ಟು ಸಾಮಾನು ತಂದುಬಿಟ್ಟು ಮಾಡಿದ್ರೆ ಕ್ವಾಂಟಿಟಿ ಜಾಸ್ತಿ ಆಗಿಬಿಡುತ್ತೆ. ಹಂಗಾಗಿ ಪೆಪ್ಪರ್ ಪೌಡರು ಕೂಡ ಮಾಡಿದ್ದಾರೆ, ಅದನ್ನು ಮಿಕ್ಸಿ ಜಾರಲ್ಲೇ ರುಬ್ಬಿದ್ದಾರೆ.